ಸರ್, ಅದೇ ಮುತ್ತುರತ್ನ ನಿಮ್ ಬಗ್ಗೆ ಒಂದಷ್ಟು ನುಡಿಮುತ್ತುಗಳನ್ನ ಆಡಿದೆ ಸರ್ ಇವತ್ತು.
ಹೌದಾ? ಹಾಂ, ಭಾಳ ಸಂತೋಷ.
ವಿಜಯೇಂದ್ರ ನಿಮ್ಮ ಫ್ರೆಂಡ್ಶಿಪ್ ಬಗ್ಗೆ, ನೀವು ಸದನದಲ್ಲಿ 20 ಲೆಟರ್ ಸಿಗ್ನೇಚರ್ ಮಾಡಿದಿರಂತೆ, ಆ ದಾಖಲೆ ಅವ್ರ ಹತ್ರ ಇದೆ, ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ, ಭಾಳ ಸಂತೋಷ.
ಸರ್, ಅವರ ಕಿತ್ತಾಟನ ಹೇಗೆ ನೋಡ್ತಾ ಇದ್ದೀರಿ ಸರ್?
ಹಾಂ, ಯಾವುದು?
ಜಗಳ, ಬೀದಿ ಜಗಳನ, ಬಿಜೆಪಿಯ ನಾಲ್ಕೈದು ಬಣಗಳ ಕಿತ್ತಾಟ ಈಗ ಉಪಚುನಾವಣೆಯಲ್ಲೂ ಅದು ನಿಮ್ಗೆ ಅನುಕೂಲ ಆಯ್ತು.
ಅಲ್ಲ, ಅವನತಿಗೆ ಕಾರಣ ಆಗ್ತಾ ಇದೆ.
ಆಮೇಲೆ ಅವ್ರ ಸಮರ್ಥನೆ ಇದೆ ಸರ್ ಅದಕ್ಕೆ. ಕಾಂಗ್ರೆಸ್ ಅಲ್ಲೂ ಸಿದ್ದರಾಮಯ್ಯ DK Shivakumar difference ಇದೆ ನೋಡಿ, ಅವ್ರು ಕಚ್ಚಾಡ್ತಾ ಇಲ್ಲ, ಆದ್ರೆ ನಮ್ಮಲ್ಲಿ ಮಾತ್ರ ಕಚ್ಚಾಡ್ತಾ ಇಲ್ಲ, ಅವ್ರ ಲೀಡರ್ ಹೇಳಿದ್ದಾರೆ.
ನಾನು ಯಾವತ್ತೂ ವ್ಯಕ್ತಿ ಮೇಲೆ ಹೋಗೋನಲ್ಲ, ಶಿವಕುಮಾರ್ ಮೇಲೆ ಹೋಗೋನಲ್ಲ, ಸಿದ್ದರಾಮಯ್ಯ ಮೇಲೆ ಹೋಗೋದಲ್ಲ. ವ್ಯಕ್ತಿ ಪೂಜೆ ನಾವು ಮಾಡೋದಿಲ್ಲ, ಪಕ್ಷದ ಪೂಜೆ ಮಾಡ್ತೀವಿ ಅಂತ ನಾನು ಹಿಂದೆನೇ ಹೇಳ್ತೀವಿ. ಸೊ ನಾವೆಲ್ಲ ಸೇರಿ ನಮಗೆ ಪಾರ್ಟಿ is important. ನಾನಿಲ್ಲದೆ ಹೋದರೂ ಈ ಪಕ್ಷ ಇರ್ತದೆ.
ವಿಡಿಯೋ ಬೇರೆ ಇಟ್ಕೊಂಡಿದಾರಂತೆ ಸರ್.
ಹಾಂ,
ನಿಮ್ಮ ಹತ್ರ ಒಂದು ಲೆಟರ್ಗಳಿಗೆ ಸಿಗ್ನೇಚರ್ ಹಾಕ್ಸ್ಕೊಳ್ಳೋ ವಿಡಿಯೋ ಯತ್ನಾಳ್ ಹತ್ರ ಇದೆ ಅಂತ.
ಅಲ್ಲ ರೀ, ನಾನೊಬ್ಬ ಡೆಪ್ಯೂಟಿ CM. ಈಗ ಹಿಂದೆ ಯಡಿಯೂರಪ್ಪನವ್ರು ಬಂದಿದ್ರಪ್ಪ, ನನ್ನ ಹತ್ರ ಬಂದು ಅವ್ರ ಕ್ಷೇತ್ರದ ಕೆಲಸಕ್ಕೆಲ್ಲ ಬಂದು ಸೈನ್ ಹಾಕ್ಸ್ಕೊಂಡು ಹೋಗಿದ್ರು. ನಾನು ಅವ್ರ ಹತ್ರಕ್ಕೆ, ಯಡಿಯೂರಪ್ಪನವ್ರ ಹತ್ರಕ್ಕೆ ಹೋಗಿದ್ದೆ, ನನ್ನ ಕ್ಷೇತ್ರದ ಕೆಲಸ ಮಾಡ್ಕೊಡಿ ಅಂತ. ನನಗೆ ಮಾತು ಕೊಟ್ಟಿದ್ರು, ಅಸೆಂಬ್ಲಿಲಿ ಹೇಳಿದ್ರು. ಅವರನ್ನ ಮಾತು ಪ್ರಕಾರ ನಡ್ಕೊಳ್ಳಿಲ್ಲ. ನಾನು ಅವ್ರ ಕ್ಷೇತ್ರಕ್ಕೆ ಕೆಲಸ ಮಾಡಿಕೊಟ್ಟಿರ್ಬೋದು, ಮಾಡ್ಬೋದು, ಮುಂದಕ್ಕೂ ಮಾಡ್ಬೋದು. ನನ್ನ ಡ್ಯೂಟಿ ಅದು. ನನಗೆ ಎಲ್ಲರೂ ನಾನು ಏನು ಒಂದು ಇದನ್ನು ಪ್ರತಿಜ್ಞಾ ಸ್ವೀಕಾರ ಮಾಡಿದ್ದೇನೆ ಅಂದರೆ, ಸಮಾನತೆಯಿಂದ ಸಂವಿಧಾನವನ್ನು ಎಲ್ಲರಿಗೂ ಕೂಡ ನಾನು ರಕ್ಷಣೆ ಮಾಡ್ತೀನಿ, ಸಮಾನತೆಯಿಂದ ಕೆಲಸ ಮಾಡ್ತೀನಿ, ಗೌಪ್ಯವಾಗಿ ಮಾಡ್ತೀನಿ ಅಂತ ಹೇಳಿದ್ದೇನೆ. ಸೊ ಆ ಕೆಲಸ ನಾನು ಮಾಡ್ತೀನಿ. ಅವ್ರು ಮಾಡುವುದಿಲ್ಲ, ಅವ್ರದ್ದೇ ಆದಂಥ ಒಂದು ಸಿದ್ಧಾಂತ ಇಟ್ಕೊಂಡು ಅವ್ರು ಹೊರಟಿದ್ದಾರೆ. ಸ್ವೇರಿಂಗ್ ಮಾಡ್ಕೋಬೇಕಾದ್ರೆ ಏನು ಬೇಕಾದ್ರೂ ಮಾಡ್ತಾರೆ.